13 ವರ್ಷದಿಂದ ನಲಿ ಕುಣಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಆ ನಲಿಯುವುದನ್ನು ಹೇಳಿಕೆ ಹೀಗೆ ನಾವು ಈಗ ನಲಿತಾ ಇದ್ದೇವೆ, ಅದಕ್ಕೆ ಲಯ ಇಲ್ಲ, ಏನೂ ಇಲ್ಲ, ಅದಕ್ಕೊಂದು ಲಯ ಕೊಡ್ತಾ ಇದ್ದಾರೆ. ಕುಣಿಯುವುದು, ನೀವು ಕುಣಿಯುವುದು ಯಾವ ತತ್ವಶ ಕುಣಿದು ನಾವು ಕುಣಿತಾ ಇದ್ದೇವೆ, ಅದು ಕುಣಿಯುವುದು ಯಾಕೆ? ಅದಕ್ಕೂ ಒಂದು ಲಯವನ್ನು ಕೊಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಮಾಡಬೇಕು. ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ ನೀವು ಏನು ಮುಂದೆ ಕಲಾವಿದರಾಗದೆ ಒಂದು ಪ್ರೇಕ್ಷಕರಾಗಬೇಕು. ನಾನು ಕೂಡ ಹಂಗಾರಕಟ್ಟೆ Yakshagana ಕೇಂದ್ರದಲ್ಲಿ ನಾನು ಸಹ ಕುಣಿದಿದ್ದೇನೆ, ನಲಿದಿದ್ದೇನೆ, ನಾನು ಕೂಡ ಅಲ್ಲಿ ವೇಷ ಹಾಕಿದ್ದೇನೆ. ಆ ಭಾವನೆಗಳು ನಿಮ್ಮಲ್ಲಿ ಬಂದಾಗ ಮತ್ತು ಎಲ್ಲಿ ಹತ್ತಿರದಲ್ಲಿ Yakshagana ಆದಾಗ ಒಂದು ಸ್ವಲ್ಪ ನೋಡುವ ಭಾವನೆಗಳು ನಮಗೆ ದೊಡ್ಡ ಪ್ರೇಕ್ಷಕರಾಗಿ ಮುಂಬರಬೇಕು. ನಿಮ್ಮ ಜೀವನದಲ್ಲಿ ನಲಿ ಕುಣಿದಲ್ಲಿ ಎಷ್ಟೊಂದು ಅರ್ಥ ಇದೆ ಅಂತ ಹೇಳಿದರೆ ನೀವು ಆರೋಗ್ಯವಂತರಾಗ್ತೀರಿ. ನನಗೆ 60ನೇ ವರ್ಷ ಆದ ನಾನು ವೇಷ ಹಾಕಿದೆ. ವೇಷ ಹಾಕಿದಾಗ ಗುರುಗಳು ನನಗೆ ಕುಣಿಲಿಕ್ಕೆ ಕಲಿಸಿಕೊಟ್ಟಾಗ ನಾನು ಬೆಳಿಗ್ಗೆ ಸಾಯಂಕಾಲ ಪುರ್ಸೊತ್ತು ಸಮಯ ಇದ್ದಾಗೆಲ್ಲ ಕುಣಿತಾ ಇದ್ದೆ. ಅದು ಕುಣಿತದ್ದು ಅಂತ ಅದು ನನ್ನ ಮನಸ್ಸಿಗೆ ಅದು ಆ ಕುಣಿತ, ಈ ವೇಷ ಹಾಕಲಿಕ್ಕೆ ಕುಣಿತಕ್ಕೆ ಬದ್ಧವಾಗಿ ಇರಬೇಕು ಅಂತ ಹೇಳೋದು ನಾನು ಕುಣಿತಾ ಇದ್ದೆ. ಕುಣಿತಾ ಕುಣಿತಾ ಹೋಗುವಾಗ ನನಗೆ ಒಳ್ಳೆ ಅದರಲ್ಲಿ ಸಿಕ್ಕಿದ್ದೇನೆ ಅಂತ ಹೇಳಿದ್ರೆ ಆರೋಗ್ಯ ನನಗೊಂದು 2-3 kg ನಾನು ಡೌನ್ ಆದೆ. ಆವಾಗ ಖುಷಿ ಆಯಿತು, ಇದು ಒಳ್ಳೆ ಎರಡು ಬೆಳಿಗ್ಗೆಯಿಂದ ಬಂದು ಸಾಯಂಕಾಲ ಸಮಯ ಸಿಗದೆ ಕುಣಿತಾ ಇದ್ದೇನೆ. ಆವಾಗ ನಮಗೆ ಅಲ್ಲಿ ಆರೋಗ್ಯ ಸಿಗ್ತದೆ ಅಂತ ಹೇಳಿ ನಾನು ಸ್ವತಃ ನಾನೇ ಕಂಡುಕೊಂಡವರು. ನಾನು 60 ವರ್ಷದಲ್ಲಿ ವೇಷ ಹಾಕಿದವರು. ಹಾಗೆ ಇದರಲ್ಲಿ ಮುಖ್ಯವಾಗಿ ನಿಮಗೆ ಆರೋಗ್ಯ ಸಿಗ್ತದೆ. ನಿಮ್ಮ ಬೆಳವಣಿಗೆಗೆ ಬೇಕಾದ ವ್ಯವಹಾರಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳು ಇಲ್ಲಿ ಇದೆ. ಅದಕ್ಕೆ ಬೆಳವಣಿಗೆ ಬೇಕಾದರೆ ಅದಕ್ಕೆ ಬೇಕಾದ ನಿಮಗೆ ಒಂದು ಮನುಷ್ಯ ಪ್ರಭು ಪರಿಬುದ್ಧನಾಗಬೇಕಾದರೆ, ಮನಸ್ಸಿಗೆ ಒಂದು ನೆಮ್ಮದಿ ಸಿಗಬೇಕಾದರೆ ಒಂದು Yakshagana ಅದು ನಿಜವಾದ ಅದು ಅರ್ಥಭರಿತವಾದ ಇದೆ. Yakshagana ದಲ್ಲಿ ಎಲ್ಲವೂ ಇದೆ, ಚೆಂಡೆ ಇದೆ, ಮದಲೆ ಇದೆ, ತಾಳ ಇದೆ, ಎಲ್ಲ ಇದೆ, ಹಾಗೆ ಕುಣಿತ ಇದೆ. ಇದೆಲ್ಲ ಇದ್ದಾಗ ಅದಕ್ಕೆ ಸರಿಯಾದ ಭಾಗವತಿಗೆ ಸಂಗೀತ ಇದೆ, ಅದಕ್ಕೆ ಮಾತುಗಾರಿಕೆ ಇದೆ, ಅದರಲ್ಲಿ ದ್ವಂದ್ವ ಇದೆ, ಅರ್ಥಧಾರಿಕೆ ಇದೆ. ಇದನ್ನೆಲ್ಲ ನಾವು ವಿಮರ್ಶೆ ಮಾಡ್ತಾ ಹೋದಾಗ ನಮಗೆ ಸಿಕ್ಕುವಂಥ ಅದ್ಭುತವಾದ ಒಂದು ಕಲೆ ಅಂದರೆ, ಏಕೈಕ ಕಲೆ ಅಂದರೆ Yakshagana. ಇದು ನೀವು ಚಂದವಾಗಿ ಕಲಿತು ನಮಗೆ ಬೇಕಾದಾಗೆ, ನಿಮಗೆ ಬೇಕಾದಾಗೆ ಮನಸ್ಸಿಗೆ ತೃಪ್ತಿ ಆಗುವ ಹಾಗೆ ಸರಿಯಾಗಿ ಕುಣಿದು, ಇದು ಇಲ್ಲಿ ಕಲಿಸಿಕೊಟ್ರೆ ಮನೆಯಲ್ಲಿ ಪುನಃ ಪುನಃ ಕುಣಿದು, ಅದು ನೀವು ಅದು ಕುಣಿದಾಗ ಮನಸ್ಸಿಗೆ ಅದು ನಮ್ಮ ಮನಸ್ಸಿಗೆ ತರಬೇಕು. ಇಂಥದೇ ಕುಣಿತ, ಇದಕ್ಕೆ ಈ ತಾಳಕ್ಕೆ ಇಂಥದೇ ಕುಣಿತ ಅಂತ ಇರಬೇಕು. ಆ ಮನಸ್ಸಿಗೆ ನಿಮಗೆ ಬಂತಂತಾದರೆ ಆವಾಗ ನಿಮಗೆ ಪರಿಬುದ್ಧರಾಗ್ತೀರಿ. ಮುಂದೆ ಮುಂದೆ ನೀವು ಮುಂದೆ ದೊಡ್ಡ ಪ್ರೇಕ್ಷಕರಾಗಿ ಬರ್ತೀರಿ. ಆವಾಗ ಇವಾಗ ನಾವು ಯಾವಾಗಲೂ ಈ ಒಂದು ಸಂಸ್ಥೆ, ಇದೊಂದು ಸಂಸ್ಥೆ ಅಲ್ಲ, ದೇವಸ್ಥಾನ ಇದ್ದ ಹಾಗೆ, ದೈವಸ್ಥಾನ ದೇವಸ್ಥಾನ ಇದೆ. ಯಾಕಂತ ಹೇಳಿದ್ರೆ ಇಲ್ಲ ಪ್ರತಿನಿತ್ಯ ಕುಣಿತಾ ಇದ್ದಾರೆ. ಕುಣಿತಾ ಕುಣಿತಾ ಇರುವ ಎಲ್ಲಿ ಕುಣಿತಾರೆ ಅಲ್ಲಿ ಭಗವಂತನ ಸ್ಥಾನದಲ್ಲಿ ಕೃಷ್ಣ, ಉಡುಪಿಯಲ್ಲಿ ಶ್ರೀಕೃಷ್ಣನ ಸ್ಥಾನದಲ್ಲಿ ಯಾವಾಗ ಕುಣಿತಾರೆ.
ರಾಜಾಂಗಣದಲ್ಲಿ ಯಾವ ಕುಣಿತಾ ಇದ್ದಾಗಲೇ ಕೃಷ್ಣನಿಗೆ ಖುಷಿ ಆಗ್ತದೆ. ಹಾಗೆ ಇಲ್ಲಿ ನೀವು ಕುಣಿತಾ ಇದ್ದಾಗಲೇ ಇಲ್ಲಿ ಹನುಮಂತನಿಗೆ ಖುಷಿ ಆಗ್ತದೆ. ಅವನಿಗೆ ಯಾವ ಖುಷಿ ಆಗುದು? ಕುಣಿತಾ ಇಲ್ಲಿ ಮಕ್ಕಳು ಕುಣಿದ್ರೆ ಹನುಮಂತನಿಗೆ ಭಾರಿ ಖುಷಿ ಆಗುದು. ಮಕ್ಕಳು ಕುಣಿತಾ ಇರಬೇಕು, ಅದು ಹನುಮಂತನಿಗೆ ಖುಷಿ ಆಗ್ತದೆ, ನಿಮಗೆ ಖುಷಿ ಆಗ್ತದೆ. ಹಾಗೆ ಒಂದು Yakshagana ದಲ್ಲಿ ನೀವು ಏನು ಕಲಿತೀರಿ, ಒಂದು ನೀವು ಒಂದು ದೊಡ್ಡ ಕಲಾವಿದರಾಗಬೇಕಂತಿಲ್ಲ, ನೀವೊಂದು ದೊಡ್ಡ ಪ್ರೇಕ್ಷಕರು ಆಗಬೇಕಂತ ಅಂದಿಲ್ಲ. ಆದರೆ Yakshagana ದಲ್ಲಿ ಸಿಕ್ಕುವಂಥದ್ದು ಪ್ರತಿಯೊಂದು ಇದು ಶಬ್ದದಲ್ಲಿ ಕೂಡ, ಕುಣಿತದಲ್ಲಿ ಕೂಡ Yakshagana ನಮಗೆ ಒಳ್ಳೆ ಪಾಠ ಕಲಿಸ್ತದೆ. ಒಳ್ಳೆ ಪಾಠ ಕಲಿಸಬೇಕಾದ್ರೆ ಇದನ್ನು ನೀವು ಮನಸ್ಸು ಕೊಟ್ಟು ಕಲಿತು ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಆರೋಗ್ಯವಂತರಾಗಿ, ಒಳ್ಳೆ ಮಾತುಗಾರರಾಗಿ, ಒಳ್ಳೆ ಶಿಸ್ತುಬದ್ಧ ವ್ಯಕ್ತಿಗಳಾಗಿ, ಈ Yakshagana ದಲ್ಲಿ ಒಳ್ಳೆ ಮಾತುಗಾರಿಕೆ ಬರ್ತದೆ. ನೀವು ಈ Yakshagana ಯಾರು ಕಲಿತು ಯಾರು ವೇಷ ಹಾಕ್ತಾರೆ ಅವರು ಯಾವ ವೇದಿಕೆಯಲ್ಲಿ ಕೂಡ ನಿಂತುಕೊಂಡು ಮಾತಾಡಬಹುದು. ಅದು ಒಂದು ಅದ್ಭುತವಾದ ಶಕ್ತಿ ಈ Yakshagana ಕ್ಕಿದೆ, ಬೇರೆ ಯಾವುದಕ್ಕೂ ಸಿಕ್ಕಿಲ್ಲ, Yakshagana ಕ್ಕೆ ಮಾತ್ರ ಇರುವುದು. ಅಂತ ಶುದ್ಧವಾದ ಕನ್ನಡವನ್ನು ಮಾತಾಡಲಿಕ್ಕೆ ಶಕ್ತಿ Yakshagana ಸಿಗ್ತದೆ. ಆ ಶುದ್ಧವಾದ ಕನ್ನಡವನ್ನು ಮಾತಾಡಲಿಕ್ಕೆ ಸಿಗ್ತದೆ ಅಂತ ಹೇಳುತ್ತಾ ನೀವು ಮುಂದೆ ಒಳ್ಳೆ ರೀತಿಯಲ್ಲಿ ಕಲಿತು, ನೀವು ಕಲಿತು ಇನ್ನೊಬ್ಬರಿಗೆ ನೀವು ಕಲಿತ ವಿಷಯವನ್ನು ಹೇಳಿ ಮತ್ತೊಬ್ಬರು ಕರೆದುಕೊಂಡು ಅವರಿಗೂ ಕೂಡ ಪರಿಬುದ್ಧವಾದ ಒಬ್ಬ ಮಹಾನ್ ವ್ಯಕ್ತಿತ್ವದ ಹೊಂದುವ ವ್ಯಕ್ತಿಗಳಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.